ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾನು ಬೆಳಿಗ್ಗೆ 10 ಗಂಟೆ ಹಂಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ದಿನ ನಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೆ ಅಂತ ತುಂಬ ಜನ ಕೇಳ್ತಾ ಇದ್ರಲ್ಲ, ಇವತ್ತು ಕ್ಲಿಯರಾಗಿ ತೋರಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ನೀವು ಕೊನೆಯವರೆಗೂ ನೋಡಿದ್ರೆ ನಾನು ಏನು ಹೇಳ್ತೀನಿ ಏನು ಅನ್ನೋದೆಲ್ಲ ಅರ್ಥ ಆಗುತ್ತೆ. ಮಧ್ಯೆ ಮಧ್ಯೆ ನೋಡಿಬಿಟ್ಟು ಅದಕ್ಕೆ ತಕ್ಕಂತೆ ಕಾಮೆಂಟ್ ಮಾಡಿದ್ರೆ ಅರ್ಥ ಇರಲ್ಲ ಅದಕ್ಕೆ. ಅದಕ್ಕೋಸ್ಕರ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿ, ನಿಮ್ಗೆ ಏನು ಅನ್ಸಿದ್ರೆ ಅದನ್ನ ಕಾಮೆಂಟ್ ಮಾಡಿ. ಅದು ಒಳ್ಳೆ ರೀತಿಲೇ ತೊಗೊಳ್ಳಿ. ನಾನು ಮಾಡುವಂಥ ವೀಡಿಯೋಸ್ ಏನು ಕೆಟ್ಟ ರೀತಿಲಿ ನಿಮ್ಗೆ ತೋರಿಸ್ತಾ ಇಲ್ಲ. ಅದೇ ರೀತಿ ನೀವು ಅಷ್ಟೇ ಬ್ಯಾಡಾಗಿ ತಿಳ್ಕೊಬೇಡಿ, ಎಲ್ಲನೂ ಒಳ್ಳೆ ರೀತಿಯೇ ತಿಳ್ಕೊಂತ ಹೋಗಿ. ಅಕಸ್ಮಾತ್ ನಾನು ಏನಾದರೂ ತಿಳಿದೇನೆ ತಪ್ಪು ಮಾಡಿದರೆ ಅದನ್ನು ಒಳ್ಳೆ ರೀತಿಲೇ ಹೇಳಿ, ನಾನು ತಿದ್ಕೊಂತೀನಿ. ಅಷ್ಟು ಬಿಟ್ಟರೆ ಸೊ ಒಬ್ಬರ ಮನಸ್ಸು ನೋಯಿಸಿದ್ರೆ ಏನೂ ಲಾಭ ಇಲ್ಲ, ನಿಮ್ಗೇನು ಸಿಗಲ್ಲ ಒಬ್ಬರ ಮನಸ್ಸು ನೋಯಿಸೋದ್ರಿಂದ. ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಇಲ್ಲಿ ಹಸುಗಳು ಕಟ್ಟಾಕಿದ್ರಲ್ಲ, ಇದ್ರ ಬಗ್ಗೆನೂ ಸ್ವಲ್ಪ ಹೇಳ್ತೀನಿ. ಇದು ರೋಜಾ ಅವ್ರ ಹಸುಗಳು. ಅವು ನಿಂತ್ಕೊಂಡು ನಿಂತ್ಕೊಂಡು ಏನಾಗಿದ್ದಾವೆ ನೋಡಿ, ಅದೆಲ್ಲ ಫುಲ್ ಗುಣಿ ಬಿದ್ದುಬಿಟ್ಟವೆ. ಇದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಯಾಕೆ ಅಂದರೆ ನಾವು ಇದನ್ನು ಚಪ್ರ ಎಲ್ಲ ಹಾಕ್ಬಿಟ್ಟು ಫುಲ್ಲು ನೀಟಾಗೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇದಕ್ಕೆಲ್ಲ ಮಣ್ಣೆಲ್ಲ ಹಾಕ್ಬಿಟ್ಟು, ಹಸುಗಳ ಕೆಳಗೆ ಇದೆಯಲ್ಲ ನೆಲ, ಅದಕ್ಕೆಲ್ಲ ಮಣ್ಣು ಹಾಕಿ ನೀಟಾಗಿ ರೆಡಿ ಮಾಡ್ಕೊಂಡಿದ್ವಿ. ಈಗ ಇವನ್ನೆಲ್ಲ ವೆಯ್ಟ್ ಇದಾವಲ್ಲ ಹಸುಗಳು, ಚೆನ್ನಾಗಿ ತುಳಿದು ಸ್ವಲ್ಪ ಎಲ್ಲ ಹೊರಟೋಗಿದೆ. ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಮ್ಮ ಮನೆಯವರು ಯಾವ ಕೆಲಸ ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ ನಮ್ಮ ಮನೆಯವರು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನದಿಂದ ಕೇಳ್ತಾ ಇದ್ರೆ ನಿಮ್ಮ ಮನೆಯವ್ರು ಏನು ವರ್ಕ್ ಮಾಡ್ತಾರೆ, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ ಅಂತಂದು. ನಾನು ಹೇಳ್ತಾ ಇದ್ದೆ ಬಾರ್ ಬೆಂಡಿಂಗ್ ವರ್ಕು, ಕಂಬಿ ಕೆಲಸ ಅಂತ. ಅದು ಸ್ವಲ್ಪ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಒಂದು ಸ್ವಲ್ಪ ಜನಕ್ಕೇನೋ ಐಡಿಯಾ ಇರೋರಿಗೆ, ಅಂದರೆ ಗೊತ್ತಿರೋರಿಗೆ, ಆ ಕೆಲಸನ ನೋಡಿರೋರಿಗೆ, ಒಂದು ಐಡಿಯಾ ಇರೋರಿಗೆ ಓಕೆ ಅಂತಾರೆ. ಸೊ ಗೊತ್ತಿಲ್ಲದೆ ಇರೋರು ನಮ್ಗೆ ಕ್ಲಿಯರಾಗಿ ಹೇಳಿ, ಕ್ಲಿಯರಾಗಿ ಹೇಳಿ ಅಂತಾರೆ. ಸೊ ಅದಕ್ಕಿರೋದು ಹೆಸರೇ ಕಂಬಿ ಕಟ್ಟೋದು, ಇಲ್ಲ ಮೋಲ್ಡು, ಇದು ಯಾವುದು ಬಾರ್ ಬೆಂಡಿಂಗ್ ವರ್ಕು ಅಂತಾರೆ. ನಾವು ಮೋಲ್ಡ್ ಅಂದರೆ ಇದು ಗಾರೆ ಕೆಲಸ ಅಲ್ಲ, ಸೆಂಟ್ರಿಂಗ್ ಕೆಲಸನೂ ಅಲ್ಲ ನಮ್ಮ ಮನೆಯವ್ರದ್ದು. ಅವರು ಕಬ್ಬಣ ಹಾಸ್ತಾರೆ ಮೇಲ್ಗಡೆ. ಅದು ಇವತ್ತು ನಿಮ್ಗೆ ತೋರಿಸೇ ಬಿಡ್ತೀನಿ ಅಂತ ಅವ್ರು ಏನು ಕೆಲಸ ಮಾಡ್ತಾರೆ ಅಂತ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಉರಿ ಬಿಸಿಲಲ್ಲಿ ಅವರು ಮೇಲ್ಗಡೆ, ಮನೆ ಮೇಲ್ಗಡೆ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಕಷ್ಟ ನಿಜವಾಗ್ಲೂ ನಮ್ಮ ಮನೆಯವ್ರ ಕೆಲಸ. ಏನಂದರೆ ಪಾಪ ಅವರು ಆ ಕಡೆನೂ ಕೆಲಸ ಮಾಡ್ಕೊಂಡು ನನ್ನ ವೀಡಿಯೋ ವರ್ಕು ಮಾಡ್ಕೊಡ್ತಾರೆ. ಸೊ ಅಂದರೆ ವೀಡಿಯೋ ಕವರ್ ಮಾಡೋದಾಗಿರ್ಬೋದು, 1000 ಜನ ಇರಲಿ ಆರಾಮಾಗಿ ಮೊಬೈಲ್ ತಗೊಂಡು ವೀಡಿಯೋ ಕವರ್ ಮಾಡ್ಕೊಡ್ತಾರೆ ನನಗೆ. ನಿಜ ನನಗೆ ಸಪೋರ್ಟ್ ಅಂದರೆ 100ಕ್ಕೆ 100% ಇದ್ದಾರೆ ನಮ್ಮ ಮನೆಯವರು. ಆದ್ರೂ ಸ್ವಲ್ಪ ಜನ ಎಲ್ಲ ಏನಂದ್ರೆ ಅದೇ ಮಾತಾಡಿದ್ರು ಅದ್ರ ಬಗ್ಗೆ, ಕೆಲಸದ ಬಗ್ಗೆ. ಪರವಾಗಿಲ್ಲ, ನಾನು ಆಮೇಲೆ ಹೇಳ್ತೀನಿ ಯಾರ್ಯಾರೆಲ್ಲ ಏನೇನು ಅಂದರು ಆ ಕೆಲಸದ ಬಗ್ಗೆ ಅನ್ನೋದು. ಈಗ ಫಸ್ಟ್ ಅವ್ರು ನೀರು ಕೇಳಿದ್ರು. ಅದು ನಮ್ಮೂರಲ್ಲೇ ಕೆಲಸ ಮಾಡ್ತಾವ್ರೆ ಇವತ್ತು. ಅದು ನಮ್ಮ ಮನೆ ಪಕ್ಕ, ನಮ್ಮ ಮನೆಯಿಂದ ಒಂದೆರಡು ಮನೆ ಆಚೆ ಮಾಡ್ತಾವ್ರೆ. ಅದಕ್ಕೆ ನನಗೂ ಒಂದು ಸ್ವಲ್ಪ ಈಸಿ ಅನ್ನಿಸ್ತು. ಬೇರೆ ಊರಿಗೆಲ್ಲ ಹೋಗ್ತಾ ಇದ್ರಲ್ಲ, ಅಲ್ಲಿ ಹೋಗಿ ನನಗೆ ಕವರ್ ಮಾಡೋಕ್ಕಾಗ್ತಾ ಇರಲಿಲ್ಲ ವೀಡಿಯೋ. ಇವತ್ತು ಹೆಂಗೋ ಬಿಡು ನಮ್ಮೂರಲ್ಲೇ, ಅದು ನಮ್ಮ ಮನೆ ಪಕ್ಕನೇ ಅಲ್ವಾ, ಸೊ ನಾನು ಹೋಗ್ಬಿಟ್ಟು ಸ್ವಲ್ಪ ಕವರ್ ಮಾಡ್ಕೊಂಡು ಬಂದು ನಿಮಗೆ ತೋರ್ಸೋಣ ಅಂತ ಅನ್ನಿಸ್ತು. ಅದಕ್ಕೆ ಈಗ ನೀರು ಕೇಳಿದ್ರು, ನೀರು ತಗೊಂಡು ಒಂದು ಏನೋ ಲಿವರ್ ಅಂತೆ, ಗೊತ್ತಿಲ್ಲ ಅದೇನೋ ಕೆಲಸ ಮಾಡೋದು, ಅದನ್ನು ತಗೊಂಡು ಹೋಗೋಣ ಅಂತಂದು ಬಂದೆ ಮನೆಗೆ. ಇಲ್ಲಿಂದ ಫೋನ್ ಮಾಡಿದರು. ಸೊ ಅದಕ್ಕೆ ಹೊರಗಡೆ ಇದ್ದೆ, ಒಳಗಡೆ ಹೋಗ್ಬಿಟ್ಟು ಈಗ ಸ್ವಲ್ಪ ನೀರೆಲ್ಲ ಹಿಡ್ಕೊಂಡು ವಾಟರ್ ಬಾಟ್ಲಿಗೆ ಹೊರಡೋಣ ಅಂತ. ಹಾಗೆ ನೋಡ್ತಾ ಇರಿ ಯಾವ ರೀತಿ ಮಾಡ್ತಾರೆ ಕೆಲಸ, ಅವ್ರ ಕೆಲಸ ಏನು ಅನ್ನೋದು ಕ್ಲಿಯರಾಗಿ ಇವತ್ತು ಗೊತ್ತಾಗುತ್ತೆ ನಿಮ್ಗೂ.
ನೋಡಿ, ನೀರು ಹೇಳಿದ್ರು. ಸ್ವಲ್ಪ ಫಿಲ್ಟರ್ ನೀರ್ದೇನೋ ಕೆಟ್ಟೋಗಿದೆ ನಮ್ಮೂರಲ್ಲಿ, ಅದು ಬೇರೆ ಇಲ್ಲ ಇನ್ನೂ ನೀರು ಬೇರೆ. ಆದರೂ ಬಿಸಿಲಲ್ಲಿ ಕೆಲಸ ಮಾಡ್ತಾವ್ರೆ ಪಾಪ. ತಗೊಂಡೋಗಿ ಕೊಟ್ಟರೆ ಆರಾಮಾಗಿ ಮತ್ತು ಸಂಜೆ ಬಂದುಬಿಟ್ಟು ನನಗೆ ತಂದು ಕೊಡ್ತಾರೆ ಒಂದು ಕ್ಯಾನ್ ಅಷ್ಟು. ಇದು ಸ್ಟೋರ್ ರೂಮಲ್ಲಿದೆ ಅವ್ರು ಹೇಳಿರೋ ಅಂಥದ್ದು. ಎಲ್ಲೈತು ಹುಡುಕ್ಬೇಕು, ಹೆಸ್ರುಗಳು ಗೊತ್ತಾಗಲ್ಲ ಬೇಗ. ನಮ್ಮ ಮನೆಯವ್ರು ಹೇಳ್ತಾರೆ. ಲಿವರ್ ಅಂದರು ಯಾವುದೋ ಎರಡಿದೆ. ಒಂದು ನಿಮಿಷ ಫೋನ್ ಮಾಡಿ ಕೇಳ್ಬಿಡ್ತೀನಿ. ಕೇಳಿದೆ, ಇದು ಎರಡಿದೆ ನೋಡಿ. ಇದೊಂದು ಚಿಕ್ಕದು, ನಾನು ಕ್ಯಾಮ್ರಾ ನೋಡ್ತಾ ಅದನ್ನೆಲ್ಲ ಹಿಡ್ಕೊಳಕ್ಕೆ ಹೋಗ್ತೀನಿ. ಚಿಕ್ಕದು, ಇದು ದೊಡ್ಡದು. ದೊಡ್ಡ ತಗೋಬಾ ಅಂತ ಅಂದರು. ಅದೇನೋ ಕಬ್ಬಣ ಬಗ್ಗಿಸ್ತಾರಂತೆ. ಹೋಗೋಣ, ಹೋಗ್ಬಿಟ್ಟು ಕೊಟ್ಟು ಬೇಗ ವೀಡಿಯೋ ಮಾಡ್ಕೊಂಡು ಬರೋಣ. ನೀರು ತೊಗೊತಾ ಇದ್ದೀನಿ. ಸ್ವಲ್ಪ ನಡ್ಕೊಂಡು ಹೋಗ್ತೀನಲ್ಲ, ಸ್ವಲ್ಪ ವೀಡಿಯೋ ನಡಗಿದ್ರೆ ಅಂದರೆ ಶೇಕ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ರಿ ಇವತ್ತು. ಯಾಕಂದರೆ ಎರಡು ಕೈಯಲ್ಲಿ ಇದೆ ನನಗೆ, ಕ್ಯಾನ್ ಒಂದು ಕಡೆ ಮತ್ತು ಇದು ಮೊಬೈಲ್ ಒಂದು ಕೈಯಲ್ಲಿ, ಹಂಗೆ ಕಂಕಳದಲ್ಲಿ ಇದು ಇಟ್ಕೊಂಡಿದ್ದೀನಿ ಕ್ಯಾನು, ಇನ್ನೊಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ಇದು ಲಿವರ್ ಅವ್ರು ಹೇಳಿದ್ರಲ್ಲ ನಮ್ಮ ಮನೆಯವ್ರದು. ಇದು ನೋಡ್ರಿ, ಎಲ್ಲ ರೋಡ್ ಮಾಡೋಕ್ಕೆ ಯಾವ ಥರ ಇದು ಮಾಡಿದ್ದಾರೆ. ಮನೆ ಮನೆ ಗಂಗೆ. ಇದು ನಮ್ಮ ಮನೆಗೆ ತಗೊಂಡಿದ್ದಾರೆ ಈ ಕಡೆಯಿಂದ. ಇದು ಪಕ್ಕದ ಮನೆಯವ್ರದ್ದು ಆ ಕಡೆ ರೋಡು. ನಿಧಾನಕ್ಕೆ ಹೋಗ್ತೀನಿ ಅಲ್ಗೂ, ಸ್ವಲ್ಪ ಅಲಗಾಡ್ದಂಗೆ ಆಗ್ತೈತೆ ವಿಡಿಯೋ. ಇಲ್ಲೇ ತೋರಿಸ್ತೀನಿ ನೋಡಿ, ಅಲ್ಲಿ ನೋಡಿ ಆಗ ಮರಗಳು ಕಾಣ್ತಾ ಇದೆ, ಮನೆ ಮೇಲೆ ಇದ್ದಾರೆ ಆಗಲೇ. ಸೊ ಅಲ್ಲಿ ಕೆಲಸ ಅವ್ರದ್ದು ತೋರಿಸ್ತೀನಿ, ಏನು ಕೆಲಸ ಮಾಡ್ತಾರೆ ಏನು ಅನ್ನೋದೆಲ್ಲನೂ. ಪಾಪ ನೋಡ್ರಿ ಬಿಸಿಲಲ್ಲಿ ಕುತ್ಕೊಂಡವ್ರೆ. ಹೇಳಿದ್ನಲ್ಲ, ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಆ ರೀತಿ ಕೆಲಸ ಮಾಡ್ತಾವ್ರೆ, ತೋರಿಸ್ತೀನಿ ಅಂತ ಹೋಗ್ತಾ ಇದ್ದೀನಿ ನೋಡಿ. ಅಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬರೋಕ್ಕೆ ಬಿಸಿಲಲ್ಲಿ ಆಗ್ತಾ ಇಲ್ಲ, ಯಾಕಂದರೆ ಅಷ್ಟು ಬಿಸಿಲಿದೆ. ಸುಮಾರು ಅಂದರೆ ಮಧ್ಯಾಹ್ನ ಆಗಲೇ ಒಂದು 2 ಗಂಟೆ 2:30 ಆಗಿತ್ತು ನಾನು ಬರೋ ಅಷ್ಟರಲ್ಲಿ. ಆವಾಗ ಈ ಬಿಸಿಲಲ್ಲಿ ನೋಡ್ತಾ ಇರ್ಬೋದು ನೀವು, ಬೆಳಿಗ್ಗೆಯಿಂದ ಸಂಜೆ ತನಕ ಈ ಕೆಲಸ ಮಾಡ್ತಾರೆ. ನಿಮ್ಗೆ ಆಮೇಲೆ ಮೇಲ್ಗಡೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಮೊಬೈಲ್ ಕೊಟ್ಟು ವೀಡಿಯೋ ಮಾಡಿಸಿದ್ದೀನಿ, ನಿಮ್ಗೆ ಕ್ಲಿಯರಾಗಿ ಕಾಣಿಸುತ್ತೆ ಅವರು ಯಾವ ರೀತಿ ಕೆಲಸ ಮಾಡ್ತಾರೆ ಏನು ಅನ್ನೋದು. ನಾನು ಇಲ್ಲಿ ನಿಂತ್ಕೊಂಡು ಸ್ವಲ್ಪ ನೀರು ಕೊಟ್ಟು ಇಲ್ಲಿ ನನಗೆ ಯಾವ ರೀತಿ ಕಾಣುತ್ತೋ ಅದನ್ನು ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಇದು ಕಂಬಿ ಎಲ್ಲ ಹಾಸಿದ್ದಾರೆ ನೋಡಿ, ಕಬ್ಬಿಣದ್ದೆಲ್ಲನೂ. ಸೊ ಈ ಕೆಲಸ ಇವ್ರದ್ದು. ನಾವು ಅಂದರೆ ಗಾರೆ ಕೆಲಸದವ್ರು ಇವ್ರು ಯಾರು ಮಾಡದೇ ಇರೋ ಮುಂಚೆ ಇವರು ಸೆಂಟ್ರಿಂಗ್ ಹೊಡೆದೋಗಿರ್ತಾರೆ. ಆಮೇಲೆ ಇವ್ರು ಹೋಗಿ ಈ ರೀತಿ ಕಬ್ಬಣ ಎಲ್ಲ ಹಾಸ್ಬಿಟ್ಟು ನಾವು ಮೋಲ್ಡ್ ಮಾಡ್ತೀವಲ್ಲ ಮೋಲ್ಡ್ ಮನೆಗಳು, ಅದಕ್ಕೆ ಇವ್ರು ಕಬ್ಬಣ ಹಾಸೋ ಕೆಲಸ ನಮ್ಮ ಮನೆಯವ್ರದ್ದು. ಮತ್ತು ಮನೆ ಮುಂದೆ ಆರ್ಚುಗಳೆಲ್ಲ ಡಿಸೈನ್ ಎಲ್ಲ ಮಾಡಿರ್ತಾರಲ್ಲ, ಆ ಥರ ಕೆಲಸನೂ ಮಾಡ್ತಾರೆ. ಮತ್ತು ಅಡುಗೆ ಮನೆಯಲ್ಲಿ ಶೆಲ್ಫ್ಸ್ ಎಲ್ಲ ಈ ಕಂಬಿಯಲ್ಲಿ ಕಟ್ಟಿಸ್ತಾರಲ್ಲ, ಆ ರೀತಿ ಕೆಲಸಗಳು ನಮ್ಮ ಮನೆಯವ್ರದ್ದು. ಟೋಟಲಿ ಕಂಬಿ ಕೆಲಸ ಇವ್ರದ್ದು ಅಷ್ಟೇ. ಈಗ ಇವ್ರ ಜೊತೆಗೆ ಇಬ್ಬರು ಅವಣ್ಣವ್ರು, ಓಬಳಾಪುರ ಅಣ್ಣವರು, ನಮ್ಮ ಮನೆಯವ್ರ ಫ್ರೆಂಡ್ಸೇ, ಅವರು ಕೆಲ್ಸಕ್ಕೆ ಬರ್ತಾರೆ ನಮ್ಮ ಮನೆಯವ್ರ ಜೊತೆ.
ಈಗ ಇವು ಮೂರು ಜನ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಏನಾದರೂ ಇದ್ದರೆ ಅರ್ಜೆಂಟಾಗಿ ನನ್ನ ತಮ್ಮನ್ನ ಕರ್ಕೊಳ್ತಾರೆ, ಮತ್ತು ನಮ್ಮೂರವರು ಒಂದಿಬ್ರು ಇದ್ದಾರೆ, ಅವರು ಹೋಗ್ತಾರೆ. ಸೊ ಹಿಂಗೆ ನಮ್ಮ ಮನೆಯವ್ರ ಪಾಪ ಟೋಟಲಿ ಕಾಂಟ್ರಾಕ್ಟ್ ತಗೊಂಡು ಈ ರೀತಿ ಕೆಲಸಗಳೆಲ್ಲ ಮಾಡಿಸ್ತಾ ಇರ್ತಾರೆ, ಅವರು ಮಾಡ್ತಾ ಇರ್ತಾರೆ ಜೊತೆಗೆ. ಸುಮ್ಮನೆ ಮಾಡ್ರಿ ಅಂತಂದೇಳಿ ಕುತ್ಕೊಳ್ಳಲ್ಲ, ನಮ್ಮ ಮನೆಯವರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಹಾಗೆ ಒಬ್ಬರು ಹೇಳಿದ್ರಿ, ನಿಮ್ಮ ಮನೆಯವರೇನು ಕೆಲ್ಸಕ್ಕೆ ಹೋಗಲ್ವಾ, ಬರೀ ನಿನ್ನ ವೀಡಿಯೋ ಮಾಡ್ಕೊತಾ ಇರ್ತಾರೆ ನಿನ್ನ ಹಿಂದೆ, ನಿನ್ನ ವೀಡಿಯೋಸ್ ಮೇಲೆ ಆಧಾರ ಬಿದ್ದಿದಾರಲ್ಲ, ಏನು ಕೆಲಸ ಮಾಡಲ್ಲ ನಿಮ್ಮ ಮನೆಯವರು ಅಂತಂದು ಕೇಳಿದ್ರು. ಅವ್ರು ಈ ಮಧ್ಯೆ ಯಾಕೋ ಮಾಡ್ತಾ ಇಲ್ಲ ಕಾಮೆಂಟು. ಅವ್ರು ಕೇಳಿದ್ರು. ಹಾಗೇನಿಲ್ಲ ನೋಡ್ರಿ, ಈ ಕೆಲಸ ಡೈಲಿ ಸಿಗಲ್ಲ, ಗೊತ್ತಾಯ್ತಾ? ಇದು ವಾರಕ್ಕೆ ಒಂದು ಮೂರು ದಿನ ಇಲ್ಲ 4 ದಿನ ಸಿಗ್ಬೋದು, ಇಲ್ಲ ಡಿಮ್ಯಾಂಡ್ ಇದ್ದಾಗ ವಾರ ಫುಲ್ಲು ಸಿಗ್ಬೋದು. ಅಷ್ಟು ಬಿಟ್ಟರೆ ಡೈಲಿ ಇದರಲ್ಲಿ ಕೆಲಸ ಇರಲ್ಲ. ಸೊ ವಾರಕ್ಕೆ ಒಂದು 3-4 ದಿನ ಸಿಗುತ್ತೆ. ಇನ್ನು ಉಳಿಕೆ ಆಗಿರೋ 3-4 ದಿನ ನನಗೋಸ್ಕರ, ನನ್ನ ವೀಡಿಯೋಸ್ಗೋಸ್ಕರ ಕೆಲಸ ಮಾಡ್ತಾರೆ. ತಪ್ಪೇನಿಲ್ಲ. ಸೊ ಅವ್ರ ಮನೇಲಿ ಇರ್ತಾರಲ್ಲ, ಫ್ರೀಯಾಗಿ ಇದ್ದಾಗ ನನಗೆ ವೀಡಿಯೋ ಕವರಿಂಗ್ ಎಲ್ಲ ಮಾಡ್ಕೊಡ್ತಾರೆ. ಮತ್ತು ಕೆಲ್ಸಕ್ಕೆ ಹೋಗಿ ಬಂದು ವೀಡಿಯೋ ಮಾಡ್ಕೊಡ್ತಾರೆ. ಸೊ ನಾನು ಕೆಲ್ಸಕ್ಕೆ ಹೋಗಿದ್ದೀನಿ, ಈಗ ವೀಡಿಯೋ ಮಾಡಬಾರ್ದು ಆ ರೀತಿ ಏನಿಲ್ಲ. ಸೊ ಅದನ್ನು ಮಾಡ್ಕೊಡ್ತಾರೆ, ಈ ಜೊತೆಗೆ ಈ ಕೆಲಸನೂ ಮಾಡ್ತಾರೆ. ಸೊ ಹಿಂಗೆ ಎರಡೂ ಕಡೆನೂ ವರ್ಕ್ ಮಾಡ್ತಾರೆ. ಕೆಲಸ ಬಿಟ್ಟು ನನ್ನ ವೀಡಿಯೋ ಹಿಂದೇನು ಓಡಾಡಲ್ಲ ಅವರು, ಸರಿನಾ? ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಮೆಜರ್ಮೆಂಟ್ ಪ್ರಕಾರ ಈ ರೀತಿ ಎಲ್ಲ ಹಾಸ್ಬಿಟ್ಟು ಅದಕ್ಕೆಲ್ಲ ಕಂಬಿ ತಂತಿ ಎಲ್ಲ ಸುತ್ತಾ ಇರ್ತಾರೆ. ಅದು ನಾನು ಯಾವತ್ತೂ ನೋಡಿರ್ಲಿಲ್ಲ ಈ ಕೆಲಸನ, ಅಂದರೆ ದೂರದಿಂದ ನೋಡಿದ್ದೆ ಅಷ್ಟೇ ಆಗಲಿ, ಹತ್ತಿರದಿಂದ ಇದೆ ನಾನು ಫಸ್ಟ್ ಟೈಮ್ ನಿಮ್ಮ ಜೊತೆ ನೋಡ್ತಾ ಇರೋದು. ನಿಜವಾಗ್ಲೂ ತುಂಬ ಕಷ್ಟಪಡಬೇಕು ಈ ಬಿಸಿಲಲ್ಲಿ. ಅಲ್ಲಿ ನೋಡಿ ತಂತಿ ಎಲ್ಲ ಸುತ್ತವ್ರೆ, ಅದು ಕಂಬಿ ಎಲ್ಲ ಅದೆಲ್ಲ ಮೆಜರ್ಮೆಂಟ್ ಪ್ರಕಾರ ಹಾಸಿರ್ತಾರೆ. ಅದು ನಮಗೆ ಗೊತ್ತಾಗಲ್ಲ, ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ ಐಡಿಯಾ ಎಲ್ಲನೂ. ಆ ರೀತಿ ಸುತ್ತಾವ್ರೆ. ಅದ್ರ ಜೊತೆಗೆ ಮಧ್ಯೆ ನಾವು ಓಡಾಡೋಕ್ಕೂ ಆಗಲ್ಲ, ಅಷ್ಟೊಂದು ಗಾಯಗಳು ಮಾಡ್ಕೊಬಿಡ್ತೀವಿ. ಅವ್ರಿಗೆ ಒಂದು ಐಡಿಯಾ, ಒಂದು ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದ್ರ ಜೊತೆ ಆ ಕಬ್ಬಣದ ನಡುವೆ ಓಡಾಡ್ತಾ ಇರ್ತಾರೆ. ಸೊ ನೋಡಿ, ಇಷ್ಟು ಕೆಲಸ ಇವ್ರು ನಮ್ಮ ಮನೆಯವ್ರು ಮಾಡೋವಂಥ ಕೆಲಸ ನಿಮ್ಗೆ ಅರ್ಥ ಆಗಿರುತ್ತೆ. ಬಾರ್ ಬೆಂಡಿಂಗ್ ವರ್ಕು, ಕಂಬಿ ಕೆಲಸ ಅಂತಂದೇಳಿ ಕರೀತಾರೆ ಇದನ್ನ. ಸೊ ನಮ್ಮ ಮನೆಯವ್ರು ಮಾಡುವಂಥ ಕೆಲಸ ಇದೇನೆ. ಹಾಗೆ ಒಬ್ಬರು ನನಗೆ ಕಾಮೆಂಟ್ ಮಾಡಿದ್ರಿ, ನಿನ್ನ ಗಂಡ ನೋಡಿದ್ರೆ ಈ ಕೆಲಸ ಮಾಡ್ತಾನೆ, ನಿನಗೆ ನಾಚಿಕೆ ಆಗಲ್ವಾ, ವೀಡಿಯೋಸ್ ಎಲ್ಲ ಮಾಡ್ತೀಯಾ ಅಂತಂದು ಬೇಕು ಅಂತಂದೆ ಟಾರ್ಗೆಟ್ ಮಾಡಿ ಮಾಡಿ ಸುಮಾರು ಅಂದ್ರೆ ಒಂದು 10-15 ವೀಡಿಯೋಸ್ ಕೆಳಗಡೆ ಕಾಮೆಂಟ್ ಮಾಡ್ತಾಯಿದ್ರು. ನಾಚಿಕೆ ಏನಕ್ಕೆ ಬೇಕು, ಈ ರೀತಿ ಕೆಲಸ ಮಾಡ್ತಾರೆ ಅಂದ್ರೆ ನಾನು ಇನ್ನೂ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಸೊ ಮಾಡೋ ಕೆಲಸದ ಮೇಲೆ ಗೌರವ ಇದ್ರೆ ಸಾಕು, ನಾಚಿಕೆ ಎಲ್ಲ ಬೇಡ. ಸೊ ನಾನು ಕೂಲಿ ಕೆಲಸ ಮಾಡಿದ್ರು ಧೈರ್ಯವಾಗಿ ಹೇಳ್ಕೊಂತೀವಿ. ನಾವೇನು ಬಂದ್ಬಿಟ್ಟು ವೀಡಿಯೋಸಲ್ಲಿ ನಾನು ಅಂಬಾನಿ ಹೆಂಡ್ತಿ, ನಾನು ಇವರು ಟಾಟಾ ಬಿರ್ಲಾ ಮಗಳು ಅಂತಂದು ಹೇಳ್ಕೊಂಡಿಲ್ವಲ್ಲ, ನಾವು ಬಡವ್ರೇ, ನಮ್ಮ ಮನೆಯವ್ರು ಮಾಡುವಂಥ ಕೆಲಸ ಕಂಬಿ ಕೆಲಸನೇ ಅಂತಂದೇ ನಾನು ಹೇಳ್ಕೊಂಡು ಬಂದಿರೋದು. ಅದ್ರಲ್ಲಿ ನಾಚಿಕೆ ಏನಕ್ಕೆ ಬೇಕು? ಹೇಳಿದ್ರು, ಸುಮಾರು ಅಂದ್ರೆ ಒಂದು 10 ಕಾಮೆಂಟ್ ಮಾಡಿದ್ರು, ನಿನಗೆ ನಾಚಿಕೆ ಆಗಲ್ವಾ, ನಿನ್ನ ಗಂಡ ಈ ರೀತಿ ಕೆಲಸ ಮಾಡ್ತಾನೆ, ನೀನು ವೀಡಿಯೋಸ್ ಮಾಡ್ತೀಯಾ, ಫಸ್ಟ್ ವೀಡಿಯೋಸ್ ಎಲ್ಲ ಮಾಡೋದು ಬಿಡು, ನೀನು ಏನಾದರೂ ಇದು ಮಾಡ್ಕೊ ಅಂತಂದು ಹೇಳಿದ್ರು. ಪರವಾಗಿಲ್ಲ, ಸೊ ನಾಚಿಕೆ ಎಲ್ಲ ಏನು ಬೇಡ, ನಾಚಿಕೆ ನನಗೆ ಆಗೋದೂ ಇಲ್ಲ. ಯಾಕಂದರೆ ನನ್ನ ಗಂಡ ಏನು ಕಳ್ತನ ಮಾಡ್ತಾ ಇಲ್ಲ, ಅಲ್ಲೋಗಿ ಕಷ್ಟಪಟ್ಟು ಬೆವರು ಸುರಿಸಿ ಕೆಲಸ ಮಾಡ್ತಾವ್ರೆ ಬಿಸಿಲಲ್ಲಿ. ಅದು ಧೈರ್ಯವಾಗಿ ಹೇಳ್ಕೊಬೋದು, ನಮ್ಮ ಮನೆಯವ್ರು ಮಾಡುವಂಥ ಕೆಲಸ ಇದೆ ಅಂತಂದು. ಅದು ಬಿಟ್ಟು ನಾಚಿಕೆ ಆಗಲ್ವಾ, ನೀನು ಗಂಡ ಮಾಡೋ ಕೆಲಸ ಏನು, ನೀನು ಮಾಡ್ತಾ ಇರೋ ಕೆಲಸ ಏನು, ಸೊ ಅಂತಂದು ಈ ರೀತಿ ಎಲ್ಲ ಮಾತಾಡಿ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡಿದ್ರೆ ನನಗೇನೂ ಆಗಲ್ಲ. ಸೊ ನಿಮಗೆ ಡಬಲ್ ಆಗಿ ಅನುಭವಿಸ್ತೀರ ನೀವು ಅಷ್ಟೇ.
ಹಾಗೆ ನಾವು ಅಲ್ಲಿಂದ ಈಗ ನಾನು ಅದು ಕೆಲಸ ನೋಡ್ಕೊಂಡು ಬಂದೆ. ಸೊ ಬಂದ್ಬಿಟ್ಟು ಈಗ ರೋಜನು ಮತ್ತೆ ನಮ್ಮಮ್ಮ ಲಾಸ್ಯ ಇದೆಲ್ಲ ಮಣ್ಣೆಲ್ಲ ಒತ್ತಾಕ್ತಾವ್ರೆ. ಸೊ ಇದ್ರ ಬಗ್ಗೆನೂ ನಾನು ಕ್ಲಾರಿಟಿಯಾಗಿ ಹೇಳ್ಬಿಡ್ತೀನಪ್ಪ. ಸುಮ್ಮನೆ ನಾನು ವಿಡಿಯೋದಲ್ಲಿ ನಾನು ಹೇಳಲ್ಲ ಬಿಡು, ಎಲ್ಲ ನಮ್ಮದೇ ನಮ್ಮವರೇ ಅಂದ್ಕೊಂತೀವಿ. ನೋಡೋ ಅಂಥವ್ರ ಮೈಂಡ್ ಸೆಟ್ ಒಬ್ಬೊಬ್ಬರದೇ ಒಂದೊಂದು ರೀತಿ ಇರುತ್ತೆ. ಅದಕ್ಕೋಸ್ಕರ ಇದು ವಿಡಿಯೋದಲ್ಲೇ ಹೇಳ್ಬಿಡ್ತೀನಿ. ಅವ್ರು ಮಾಡ್ತಾ ಇರೋಂಥ ಕೆಲಸ ಅವ್ರ ಕೆಲಸ, ನಂದಲ್ಲ. ಈಗಲೇ ಹೇಳಿದ್ದೀನಿ ಕ್ಲಿಯರಾಗಿ. ನಮ್ಮ ಮನೆ ಮುಂದೆ ಮಾಡ್ತಾವ್ರೆ ಅಂತಂದು ಹೇಳ್ಬಿಟ್ಟು ಅಯ್ಯೋ ಪಾಪ ಹುಡುಗಿ ಹತ್ರ ಎಷ್ಟು ಕೆಲಸ ಮಾಡಿಸ್ತೀರಮ್ಮ ತಾಯಿ ಮಗಳು ಅಂತಂದು ಒಂದ್ಸರಿ ಕಾಮೆಂಟ್ ಮಾಡಿದ್ರಿ. ಏನಕ್ಕೆ ಮಾಡ್ತಾರೆ? ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ. ಈಗ ನಾನು ನನ್ನ ವೀಡಿಯೋಸ್ ಮಾಡ್ತೀನಿ, ಅದರಿಂದ ನನಗೆ ದುಡ್ಡು ಬರುತ್ತೆ, ಅದು ನನಗೆ ಬರುತ್ತೆ ಹೊರತು ಬೇರೆಯವ್ರಿಗೆ ಕೊಡಲ್ಲ ನಾನು ದುಡ್ಡು. ನನಗೆ ದುಡ್ಡು ಬರುತ್ತೆ ಅಂತ ನಾನು ಕಷ್ಟಪಡ್ತಾ ಇದ್ದೀನಿ ವೀಡಿಯೋಸ್ ಮಾಡ್ಕೊಂಡು. ಹಾಗೇನೆ ಹಸುಗಳ ಕೆಳಗೆ ಮಣ್ಣು ಹತ್ತಾಕ್ತಾವ್ರೆ. ಅವ್ರ ಹಸುಗಳು, ರೋಜಾ ಇದಾರಲ್ಲ, ರೋಜಂದು ಅವ್ರ ಗಂಡಂದು ಹಸುಗಳು, ನಮ್ಮಪ್ಪ ನಮ್ಮಮ್ಮಂದು ಅಲ್ಲ. ನಮ್ಮಪ್ಪ ನಮ್ಮಮ್ಮನೇ ಇನ್ನೂ ಅವ್ರಿಗೆ ಹೆಲ್ಪ್ ಮಾಡ್ತಾರೆ ಕೆಲಸದಲ್ಲಿ ಅಷ್ಟೇ. ಅವರು ಹಸುಗಳೆಲ್ಲ ನೋಡ್ಕೊಂತಾರೆ, ಹಾಲು ಹಿಂಡ್ತಾರೆ, ಡೈರಿಗೆ ಹಾಕ್ತಾರೆ, ಆ ದುಡ್ಡು ಅವ್ರಿಗೆ ಸೇರುತ್ತೆ. ಅದಕ್ಕೆ ಅವ್ರು ಕಷ್ಟಪಟ್ಟು ಮಾಡ್ಕೊಂತವ್ರೆ ಕೆಲಸಗಳು. ಹೋಗ್ಲಿ, ನಾನೇನಾದ್ರೂ ಕುತ್ಕೊಂಡು ಚೇರ್ ಮೇಲೆ ನೀನ್ ಮಾಡು ನಮ್ಮ ಮನೆ ಕೆಲಸ ಅಂತ ಮಾಡಿಸಿದ್ರೆ ಅದರಲ್ಲಿ ಬೈರಿ, ಅದೊಂದು ನ್ಯಾಯ ಇದೆ. ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅದಕ್ಕೆ ಪಾಪ ನೀನ್ ಮಾಡು ನಿಮ್ಮಮ್ಮ ಮಾಡು ಅಂದ್ರೆ ನಮ್ಮಪ್ಪ ನಮ್ಮಮ್ಮ ಅವ್ರಿಗೆ ಕೆಲಸಗಳು ಮಾಡ್ಕೊಡ್ತಾ ಇರೋದು, ನನಗಲ್ಲ. ಅರ್ಥ ಆಯ್ತಾ? ಸೊ ಅವ್ರು ಮಾಡುವಂಥ ಕೆಲಸಗಳು ದುಡ್ಡೆಲ್ಲ ಗಂಡ ಹೆಂಡತಿ ರೋಜಾ ರೋಜಾ ಅವ್ರ ಗಂಡಾರೇ ಇಟ್ಕೊಳ್ಳೋದು, ಸರಿನಾ? ಅವ್ರು ಮಾಡಿ ಕೆಲಸ ನಮ್ಗೇನು ತಂದ್ಕೊಡಲ್ಲ, ಇಲ್ಲ ನಮ್ಮಪ್ಪ ನಮ್ಮಮ್ಮನಿಗೇನು ತಂದ್ಕೊಡಲ್ಲ. ಅವ್ರ ಮನೆ ವಿಚಾರ ಇಷ್ಟಕ್ಕೂ ನಾನು ಮಾತಾಡ್ಲೂಬಾರ್ದು. ಅವ್ರ ಅಪ್ಪ ನಮ್ಮಪ್ಪ ನಮ್ಮಮ್ಮ ಅವ್ರ ಗಂಡ ಹೆಂಡತಿ ರೋಜಾ ರೋಜಾ ಅವ್ರ ಗಂಡ ಅವರೆಲ್ಲ ನೀಟಾಗಿ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ. ಅದು ಬಿಟ್ಟು ಅಯ್ಯೋ ಹುಡುಗಿ ಎಷ್ಟು ಎತ್ತರಗಲ್ಲ ಎಷ್ಟು ಕೆಲಸ ಮಾಡಿಸ್ತೀರಮ್ಮ ನೀವು ಅಂತ ಅಂದ್ರೆ ಅವ್ರ ಕೆಲಸನ ಏನು ಬೇರೆಯವ್ರು ಬಂದು ಮಾಡೋಕ್ಕಾಗುತ್ತೆ, ಇಲ್ಲ ನಾನು ಹೋಗಿ ಮಾಡೋಕ್ಕಾಗುತ್ತಾ? ಇನ್ನೊಂದು ಹೇಳ್ತೀನಿ, ನಾನು ಮಾಡುವಂಥ ಕೆಲಸ ಅವ್ರ ಕೈಲಾಗಲ್ಲ ಮಾಡೋಕ್ಕೆ, ಸರಿನಾ? ನಾನೀಗ ವೀಡಿಯೋಸ್ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೊಂಡು ನಾನು ಮಾಡ್ತಿದ್ದೀನಲ್ಲ ಕೆಲಸ, ಅವ್ರ ಕೈಲಿ ಆಗೋದೇ ಇಲ್ಲ. ಸೊ ಅವ್ರು ಮಾಡುವಂಥ ಕೆಲಸ ನಾನು ಖಂಡಿತವಾಗೂ ಖಂಡಿತವಾಗಿ ಹೇಳ್ತೀನಿ, ನನ್ನ ಕೈಲಾಗಲ್ಲ ಮಾಡೋಕ್ಕೆ, ಸರಿನಾ? ಅವ್ರ ಕೆಲಸ ಅವ್ರಿಗೆ ಎಷ್ಟು ಇಂಪಾರ್ಟೆಂಟೋ ಹಾಗೇನೆ ನನ್ನ ಕೆಲಸ ನನಗೆ ಇಂಪಾರ್ಟೆಂಟು. ನಾನು ಮಾಡುವಂಥ ಕೆಲಸ ನನಗೆ ಆಗುತ್ತೆ, ಅವ್ರು ಮಾಡುವಂಥ ಕೆಲಸ ಅವ್ರಿಗೆ ಆಗೋದು. ಇನ್ನು ನನ್ನ ಕೈಲಾಗಲ್ಲ, ಅವ್ರ ಕೈಲೂ ಆಗಲ್ಲ. ಇದು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಮೇಲೂ ನೀವು ಕಾಮೆಂಟ್ ಮಾಡಬೇಕು ಅಂತ ಇದ್ದರೆ ಮಾಡಿ, ಪರವಾಗಿಲ್ಲ. ಕಾಮೆಂಟ್ ಸೆಕ್ಷನ್ ಫ್ರೀಯಾಗಿದೆ, ಮಾಡ್ಕೊಳ್ಳಿ. ನಾನಂತೂ ರೆಸ್ಪಾನ್ಸ್ ಮಾಡಲ್ಲ ಇನ್ಮೇಲೆ, ಸರಿನಾ? ಆ ರೀತಿ ಮಾಡೋರ್ಗೆ ಹೇಳ್ತೀನಿ, ಎಲ್ರಿಗೂ ಅಲ್ಲ. ಸೊ ಸ್ವಲ್ಪ ಜನ ಒಳ್ಳೆ ರೀತಿಲೇ ನನ್ನ ಅವಾಗಿಂದ ಸ್ಟಾರ್ಟಿಂಗಿಂದ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಸೊ ಬೇರೆಯವ್ರಿಗೆ ಅದು ಯಾಕೆ ಸ್ವಲ್ಪ ಬೇಡವಾಗಿ ಕಾಣ್ತೀವೋ ನಾವು ಗೊತ್ತಾಗ್ತಾ ಇಲ್ಲ ನನಗಂತೂ. ಯಾಕಂದರೆ ನಾನು ವೀಡಿಯೋದಲ್ಲಿ ಆ ರೀತಿ ನಾನು ಓವರಾಗೂ ಆಡೋದಿಲ್ಲ, ಓವರಾಗೂ ಮಾತಾಡೋಕ್ಕೂ ಹೋಗಲ್ಲ. ನನ್ನ ಕೆಲಸ ಎಷ್ಟಿದೆಯೋ, ನನ್ನ ಬಗ್ಗೆ ಎಷ್ಟಿದೆಯೋ ನಾನು ಅಷ್ಟೇ ಮಾತಾಡ್ಕೊಳ್ಳೋದು. ಅವರೇ ಅದರಲ್ಲಿ ತಪ್ಪು ಹುಡುಕಿ ಸೊ ನಮಗೆ ಆಗದೆ ಇರೋ ಥರ ಸೊ ನಮಗೆ ಈ ರೀತಿ ಒಂದು ಫೈರ್ ಇಡಬೇಕು, ಒಂದು ಜಗಳ ಇಡಬೇಕು ಅಂತಂದು ಈ ರೀತಿ ಹುಟ್ಟಾಕ್ತಾರೆ ಹೊಸದಾಗಿ ಒಂದು ಜಗಳನ. ನಾವು ಇದುವರೆಗೂ ಯಾರು ಜಗಳನೂ ಮಾಡ್ಕೊಂಡಿಲ್ಲ. ಸೊ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಅವರು ಕೆಲಸಗಳು ಅವರು, ನಮ್ಮ ಕೆಲಸಗಳು ನಾವು, ಇಷ್ಟೇ ನಾವು ಮಾಡ್ತಾ ಇರೋದು. ಅಷ್ಟಕ್ಕೂ ಮೀರಿ ನಾನು ಅಷ್ಟೊಂದು ಬ್ಯುಸಿ ಇದ್ದರೆ ನಾನೇ ಕೇಳ್ತೀನಿ, ನನಗೆ ಒಂದು ಸ್ವಲ್ಪ ಕೆಲಸ ಇದೆ, ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತೀನಿ. ಸೊ ಅದು ಹೆಲ್ಪ್ ಮಾಡಿಸ್ಕೊಂಡು ನಾನು ಸುಮ್ಮನೆ ಇರೋಂಥ ಮಗಳೇ ಅಲ್ಲ. ನನಗೊಂದು ಸ್ವಲ್ಪ ಸುಮ್ಮನೆ ಪಾತ್ರೆಗಳು ತಿಕ್ಕೊಟ್ರು ನನಗೆ ಟೈಮ್ ಇಲ್ಲದೆ ಇದ್ದಾಗ ನನ್ನ ಕೈಲಾದಷ್ಟು ನಾನು ಏನೋ ಒಂದು ಹೆಲ್ಪ್ ಮಾಡ್ತೀನಿ. ಆ ಥರ ಕ್ಯಾರೆಕ್ಟರ್ ನಂದು. ಅದು ಹತ್ರದಿಂದ ನೋಡಿರೋರು, ನನ್ನ ಹತ್ರ ಕೆಲಸ ಮಾಡಿರೋರ್ಗೆ ಅವ್ರಿಗೆ ಅರ್ಥ ಆಗುತ್ತೆ ನನ್ನ ಕ್ಯಾರೆಕ್ಟ್ರು. ಸೊ ಬೇರೆ ಕುತ್ಕೊಂಡು ಸುಮ್ಮನೆ ನೋಡಿಬಿಟ್ಟು ವೀಡಿಯೋ ಬಗ್ಗೆ ಜಡ್ಜ್ ಮಾಡೋರಿಗೆ ಅರ್ಥ ಆಗಲ್ಲ. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ರೀತಿಲಿ ನೋಡ್ರಿ, ನನ್ನೇ ಅಂತಲ್ಲ, ಯಾರನ್ನೇ ಆಗಿರ್ಬೋದು, ನಿಮ್ಮ ಮನೆಯವ್ರನ್ನೇ ಆಗಿರ್ಬೋದು, ನಿಮ್ಮ ಮನೆಯಲ್ಲಿರೋ ಪರ್ಸನ್ಸೇ ಆಗಿರ್ಬೋದು, ಅಕ್ಕಪಕ್ಕದವ್ರನ್ನೇ ಆಗಿರ್ಬೋದು, ಈ ರೀತಿ ನನ್ನ ರೀತಿ ವೀಡಿಯೋಸಲ್ಲಿ ನೋಡ್ತಿರಲ್ಲ ಅಂಥವ್ರನ್ನೇ ಆಗಿರ್ಬೋದು, ಬೇಗ ಜಡ್ಜ್ ಮಾಡಕ್ಕೆ ಹೋಗ್ಬೇಡ್ರಿ ಯಾರನ್ನೂ. ಸೊ ಯಾರ ಮನಸ್ಥಿತಿ ಹೇಗಿರುತ್ತೆ, ಯಾರ ಕಷ್ಟಗಳು ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗಲ್ಲ. ಸೊ ಎಲ್ಲನೂ ಹೇಳ್ಕೊಳ್ಳಲ್ಲ ಯಾರೂ, ನಾವೇ ಅರ್ಥ ಮಾಡ್ಕೋಬೇಕು ಸ್ವಲ್ಪ ಸ್ವಲ್ಪ ವಿಷಯಗಳನ್ನ, ಸರಿನಾ? ನಾನು ಒಂದು ದುಡಿಮೆನ ಆಯ್ಕೆ ಮಾಡ್ಕೊಂಡಿದ್ದೀನಿ ಹೊರತು, ಸೊ ನಾನು ಒಬ್ರ ಬಾಯಿಗೆ ಹೋಗ್ಬೇಕು, ಒಬ್ರಿಗೊಬ್ರಿಗೆ ಜಗಳ ಮಾಡ್ಕೋಬೇಕು ನಾವು. ಸೊ ಈಗ ಅವ್ರು ಕಾಮೆಂಟ್ ಮಾಡ್ತಾರೆ, ಅವ್ರ ಬಗ್ಗೆ ನಾನು ಜಗಳ ಮಾಡಬೇಕು ಅನ್ನೋ ಇದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಬಂದಿಲ್ಲ. ನನ್ನ ಲೈಫ್ ಸ್ಟೈಲ್ ನೋಡಿ ತೋರಿಸ್ಕೊಂಡು ಜನರಿಗೆ ಇಷ್ಟ ಆಗೋ ರೀತಿ ನಾನು ಮಾತಾಡ್ಕೊಂಡು ನನ್ನ ಕಷ್ಟ ಏನಿದೆ ಅದು ನಾನು ಪಟ್ಕೊಂಡು ಹೋಗೋಣ ಅಂತ ನಾನು ಬಂದಿದ್ದೀನೇ ಹೊರತು, ನೀವು ಕಾಮೆಂಟ್ ಮಾಡಿ ನಾನು ಬೈಕ್ ಅಂತ ಕೂತ್ಕೊಂತೀನಿ, ಸೊ ನಿಮ್ಮ ಬಗ್ಗೆ ನಾನು ಮಾತಾಡ್ತೀನಿ ಅಂತ ನಾನು ಯಾವತ್ತೂ ನನ್ನ ಚಾನಲ್ ಅಂದ್ಕೊಂಡು ನಾನು ಓಪನ್ ಮಾಡಿಲ್ಲ. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಎಲ್ರಿಗೂ ಒಳ್ಳೇದನ್ನೇ ಬಯಸಿ. ನಾನಂತೂ ನನ್ನ ಕೆಟ್ಟವರು, ನನ್ನ ಶತ್ರುಗಳ ಸಮೇತ ನಾನು ಕೆಟ್ಟದ್ದು ಬಯಸಲ್ಲ. ಎಲ್ಲರೂ ಚೆನ್ನಾಗಿರ್ಲಿ. ಯಾಕಂದ್ರೆ ನಾವೇನು ತಗೊಂಡೋಗಿ ಅವ್ರಿಗೆ ಕಷ್ಟದಲ್ಲಿದ್ದರೆ ಕೊಡಲ್ಲ. ಸೊ ಅವರು ಬಂದು ನಾವು ಕಷ್ಟದಲ್ಲಿದ್ದರೆ ನಮಗೇನು ಕೊಡಲ್ಲ, ಸರಿನಾ? ಅವ್ರವ್ರ ಕಷ್ಟ ಅವರು ಅನುಭವಿಸ್ತಾ ಇರ್ತಾರೆ ಅಷ್ಟೇ. ಅಷ್ಟು ಬಿಟ್ಟು ನಾವು ಬೇಡದೇ ಇರೋದೆಲ್ಲ ಮಾತಾಡ್ಕೊಂಡು ಒಬ್ರ ಮನಸ್ಸು ನೋಯಿಸಿದ್ರೆ ನಮಗೇನು ಒಳ್ಳೇದು ಮಾಡಲ್ಲ. ನಮಗೆ ದೇವ್ರ ಅನ್ನೋದು ಬಿಟ್ರು ನಮಗೆ ಕರ್ಮ ಅನ್ನೋದು ಇರುತ್ತಲ್ಲ, ಅದು ಬಿಡಲ್ಲ. ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ.